ಈ ಜಾಗಕ್ಕೆ ಬತ್ತೆ ಮಸ್ತ್ ಖುಷಿ ಆಯಿಂದದ ಬಂದಾಗ ಓಲುಲ ಆ ಪೂಜೆ ಮಲ್ಪ್ಲೆ ಈ ಪೂಜೆ ಮಲ್ಪ್ಲೆ ಬ್ಯಾನರ್ ಇಜ್ಜಿ ಅವು ಎಂಕ್ ಮಸ್ತ್ ಖುಷಿ ಆಯಿನಂಚೆ ದೇವನ ಭಕ್ತಿಡು ಕೊರ್ಪಿನಂಚೆತ್ತಿ ನಾವು ಒಂದು ಅವು ಶಕ್ತಿ ನಮ್ಮ ದೈವಲ್ನ. ಬಹುಶಃ ಬಹುತೇಕ ದೈವಸ್ಥಾನದಲ್ಲಿ ಬ್ಯಾನರ್ ಇಜ್ಜ ಪ್ರೀತಿ ಜನಕಲು ಕೊರ್ಪಿನಂಚೆತ್ತಿ ಅವು ಮಸ್ತ್ ಈ ಜಾಗ ಪೂರ ತೂದೆ ಹಿಂಗ್ ಮಸ್ತ್ ಆನಂದ ಅಣ್ಣ ಎಂಕ್ ಯಾನ್ ಸುರುವೆ ನಾಂಡ ಪಂತೆ ಬರ್ಪುಜಿ ಹಿಂಗ್ ದೂರದ್ದು ಬರುಡೆ ಹಿಂಗೆ ಹಿಂಗ್ ಬುರ್ಚಿ ಅಂತೆ ಅಂಡ ಪಾಪಾರು ಎನ್ನೊಂಜಿ ಬರೋಡೆ ಮಾಡಿದೆ ನನ್ನ ಪ್ರೀತಿ ಲೇಯ್ದೇರೆ ಎಂಕ್ ಈ ಜಾಗಕ್ಕೆ ಬತ್ತೆ ಮಸ್ತ್ ಆನಂದ ಅಂಡ್ ಮಸ್ತ್ ಖುಷಿ ಅಂಡ್ ಮಸ್ತ್ ನೆಮ್ಮದಿ ಅಂಡ್ ಈ ಜಾಗ ನನಾತಿ ಎಡ್ಡೆ ಆವಡ್ ನಂಗೆ ಏತು ಜನ ಸೇರ್ದೇರು ಮುಖ್ಯ ಅತ್ತು ಎಡ್ಡೆ ಜನಕ್ಕೂ ಸೇರ್ ನಾವು ಮುಖ್ಯ. ಈ ಕ್ಷೇತ್ರ ನನೊಂಜಿ ದಿನ ನಮ್ಮ ಇಡೀ ಒಂಜಿ ದೇಶೋಡೆ ಒಂಜಿ ಮಲ್ಲ ಕ್ಷೇತ್ರ ಆವಡ್ ಎಂದು ಪಣದೆ ಪ್ರಪ್ರಥಮವಾದ ನಮ್ಮ ಮೂಕಾಂಬಿಕೆಡ ಪ್ರಾರ್ಥನೆ ಮಲ್ತದೆ ಆಶೀರ್ವಚನ ದುಂಬುವನಪ್ಪ. ಇತ್ಯಾತೆ ಕೃಷ್ಣನ್ನೇ ಪಂಡೆ ಸಾಧುನ ಭಾಷಣ ತೀರ್ಥಸ್ಥಾನ ಉಂಡದು ಐಕೊಂಜಿ ಗಮ್ಮತ್ತು ಬಂದು ಸಾಧನ ಭಾಷಣ ದುಂಬು ಬನಂತೆ ನಂಗೆ ಇರುವ ಇರುವತ್ತೈದು ವರ್ಷ ದುಂಬು ಬರಂತೆ ಸುರುಟು ಸಾಧನ ಭಾಷಣ ತೀರ್ಥಸ್ಥಾನ ಅಂದು ಬಂದದ್ದು. ಅಂಚಿನ ಸ್ವಾಮೀಜಿ ಆಶೀರ್ವಚನ ಮಲ್ತಂತೇರಿಗೆ ಆರ್ ಎದುರುಡು ಕುಲ್ಲಿನಾಗ ಮತ್ತ ಜೋರುಡು ಪಾತೆರ್ನಾಗ ಉಬ್ಬಿ ನೀರು ರಟ್ಟನಿಗೆ ಮೇ ಕೇಂದ್ರ ಮೇರ್ ಪಂಡೇರಿಗೆ ತೀರ್ಥ ಜಪನ ದಾದೆ ಸ್ವಾಮಿಲೆ ಉಬ್ಬಿ ನೀರು ರಟ್ಟಣಿ ಈ ನಮೂನಿಲ ಪಾತೆರ್ನ ಇರುವಣ್ಣಗ ಅವು ಸಾಧುನ ಮೇರು ಕೃಷ್ಣ ಬಾ ಕೃಷ್ಣನ್ನೇ ಬಂದಿರತ್ತ ಸಾಧುನ ಒಂದು ಬಾಸನವನ್ನ ತೀರ್ಥಸ್ಥಾನ ಅವಂಚನ ಗಂಗಾ ನದಿ ಇತ್ತಿ ಲೆಕ್ಕ ಗಂಗಾದ ತೀರ್ಥ ಅತ್ತಿ ಲೆಕ್ಕ వంಡೇರಿ ಮೇಕೇಂಡಿಗೆ ಮನದ ನೀರಿನ ಆಶೀರ್ವಚನ ಓಲು ಇಂಚಿನ ಕಡೆ ವಂಡೇರಿಗೆ ಮನದಾನಿ ಪಾತೆರ್ನಾಗ ಒಂಜಿ ಇಲ್ಲಾರ್ದ ಇಂಚಿನ ಒಂಜಿ ಕಟ್ಟು ತಕ್ಕಿಗೆ ಮೇರ್ನ ಬಾಯಿಗೆ ಮೇರ್ಕೆಂಡರಿಗೆ ದಾದನ್ ಅವು ಕೋಡೆ ಇರು ಪಂತರತೆ ಸ್ವಾಮಿಲ ಗಂಗಾ ನದಿ ಇರ್ನ ಒಂದೆಟ್ಟು ಎನ್ನ ಅಜ್ಜಿ ತೀರ್ದೇರು ಯಾರನ್ನ ಬೊಂಜು ನೆಂಕಲೆಗ್ ಒಂದೆಟ್ಟು ಗಂಗಾ ನದಿ ಇಟ್ಟು ಕುಡಿಯರತ್ನ ಅಡೆ ಪೋರೆ ಅಜ್ಜಿ ಮೂಲೆ ಮುಟ್ಟ ಇರು ಬಂದಾಗ ದಾದ ಅಲ್ಪ ಉಂದಕ್ಕಿ ಅಂಚ ಒಂದು ಪುರ ಅಂಚ ಒಟ್ಟಾರೆ ಏನನ್ನಾಗ ಏನಮ್ಮ ಭಕ್ತಿ ಜಾಸ್ತಿ ಆತ ಬುದ್ಧಿ ಕಡಿಮೆ ಆತ. ಭಕ್ತಿಗೆ ತಕ್ಕ ಬುದ್ಧಿಲ ಜಾಸ್ತಿ ಆತಂಡ ಬಾರಿ ಎಡ್ಡೆ ಆತು. ಇತ್ತಲೆ ಶಬರಿಮಲೆಗೆ ಸಾ ಲಕ್ಷಗಟ್ಟಲೆ ಜನ ಹೋಗ್ಪೇರು, ಮಹಾಕುಂಭಗೂ ಕೋಟಿಗಟ್ಟಲೆ ಜನ ಪೋಪೇರು. ಈ ಭಕ್ತಿಗೆ ತಕ್ಕ ಬುದ್ಧಿ ಜಾಸ್ತಿ ಅವು. ಇನಿ ಭಕ್ತಿ ಜಾಸ್ತಿ ಆತಂಡ ಬುದ್ಧಿವಂತ ಕಡಿಮೆ ಆಗ್ತದೆ. ಇತ್ತಾತೆ ಪಂಡೇರು ಮೂಲ ಆಶ್ರಮಡು ಅಪ್ಪೆಮ್ಮೆ ಆಶ್ರಮಡುಲ್ಲೇರು ಮಣ್ಣು ವೃದ್ಧಾಶ್ರಮಡುಲ್ಲೇರು ಪಂಡ್ ಪಂಡೇರು ದ್ಯಾಗ್ ನಮನ ಸಂಸ್ಕೃತಿ ಕೃಷ್ಣನ್ನೇ ಪನ್ನೆ ಲೆಕ್ಕ ನಿಗುಲ್ ತೂಲೆ ವಾ ವೃದ್ಧಾಶ್ರಮೋಡ್ಲ ಬಡವೇರ್ನಜ್ಜು ಅಪ್ಪೆಮ್ಮೆ ಇಜ್ಜೇರು. ವೃದ್ಧಾಶ್ರಮೋಡು ಮಲ್ಲ ಮಲ್ಲ I A S I P S ಮಲ್ಲ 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 ಈ ತುದ್ದದ ಡಿಗ್ರಿ ತಿನಗಲ್ಲ ಅಪ್ಪೆಮ್ಮನಗಲ್ ಮಾತ್ರ ಅಪ್ಪು. ಮರಣಂಜ ಆಶ್ರಮೋಡು ಆಂಡು ಅಪ್ಪೇನು ವೃದ್ಧಾಶ್ರಮಕ್ಕೂ ಸೇರ ಈಗ ಅಮೇರಿಕ ಕೊಡ್ತೀನಿ, ಅಮೇರಿಕ ಕೊಡ್ತೀನಿ ವೃದ್ಧಾಶ್ರಮಕ್ಕೂ ಸೇರಾದು ಉಮೆ ಪೂರ ಪೋದು ಉಮೆನ ಪೂರ ವಿಮಾನದ ಚೆಕ್ಕಿಂಗ್ ಗಿಕ್ಕಿಂಗ್ ಪೂರ ಅದು ಉಳಾಯಿ ಪೋನಾಗ ಒಂಜಿ ವೃದ್ಧಾಶ್ರಮದ ಫೋನ್ ಬರ್ತನಿಗೆ ತೂಲೆ ಈರ್ನ ಅಪ್ಪೆನ್ ಮೂಲಕ ಅಂತದ ವೃದ್ಧಾಶ್ರಮ ಸೇರಾದಾರ ಆಂಡ ಎಂಕುಲು ಫೋನ್ ಮಲ್ತೀನಿ ಬಂದಾಗ ಈರ್ನ ಅಪ್ಪೆನ್ ನಾಡೊಂದು ಈರ್ನ ಇಲ್ಲದ ನಾಯಿ ಬೈದು ನಾ ನಾಯಿಂದಾದ ಮಲ್ಪೋಡು ಕೆಂಡಿರ್ ಒಂಜಿ ನಾಯಿಗಿತ್ತಿನ ಪ್ರೀತಿ ಜೋಕ್ಲೆಗಿದ್ದ ತೂಲೆ ಒಡೆ ಪೋಂದು ನಮ್ಮನ ಸಂಸ್ಕೃತಿ ನಮ್ಮ ಓವು ಕೊರ್ಪ ತುಲೆ ಅವೇ ನಂಗೆ ಪಿರವರ್ಪಿ ನಮ್ಮ ಎಡ್ಡೆ ಮಂತ್ ನಂದ ಎಡ್ಡೆ ಸಂಸ್ಕಾರ ಕೊರ್ನು ನನ್ನ ಜೋಕುಲೆಗೆ ಅವು ನಂಗೆ ಪಿರ ದಿಕ್ಕೊಂಡು ರಿಟರ್ನ್ ದಿಕ್ಕೊಂಡು ನಂಗೆ ಒವುಲ ಕರ್ಮಪ್ಪಡು ಪ್ರತಿ ಒಂಜಲ ನಂಗೆ ಪಿರ ದಿಕ್ಕೊಂಡು ನಂಗೆ ನಮ್ಮ ಮಲ್ತಿನ ಅವೇ Newton's third law third law ಪನ್ಪಿನ್ ದಾದಪನ for every action that is there is a same and opposite reaction one ಅವೇ ರಿಫ್ಲೆಕ್ಟ್ ಅಪ್ಪಿನ್ ನಂಗೆ ತುಲೆ ಒಂಜಿ ಇಲ್ಲಾಲು ಅಪ್ಪೆ ಬೊಕ್ಕ ಮಾಮಿ ಬೊಕ್ಕ ಮರ್ಮಲ್ ಇತ್ತಲ್ಗೆ ದೀಪಾವಳಿ ಬರ್ತದೆ. ದೀಪಾವಳಿ ಬಂದಾಗ ಸೀರೆ ದೆತ್ತ ನೋಡು ಒಂದು ಬಂದದ್ದು ಪೋಯಲ್ಲ. ಆತನಾಗ ಸೀರೆ ದೆತ್ತೊಂದು ಬಂದು ಪೋನಾಗ ಆ ಒಂಚೂರು ಅವೇ ಸೀರೆ ದೆತ್ತ ನೋಡು ಬಂದು ಪೋಯಲ್ಲ. ಸೀರೆ ದೆತ್ತನೊಂದು ಪೋನಾಗ ದಾದ ಮಲ್ತಾಲ್ ಬಂದಾಗ ಒಂಜಿ ಸಾರದ ಸೀರೆಗೆ ತೊಂಡಾಲು ಮಾಮಿ ಮೊಲೆ ಕೊಂಚ ಐದು ಸಾವಿರದ ಸೀರೆಗೆ ತೊಂಡಾಲ್ ಬನ್ನಗದ ಮಂಡೆ ಖರ್ಚು ಮಲ್ತಾಲು ಈ ಮಾಮಿಗೆ ಆ ಒಂಜಿ ಮಾಮಿಗೆ ಕೊಡ್ತೀಯ ತೊಂದಿನ ಅಂಚಿತಿನ ಒಂಜಿ ಸಾರದ ಸೀರೆಗೆ ಮೋಲ್ ತೊಂದಿನ ಅಂಚಿತಿನ ಐದು ಸಾವಿರದ ಬಿಲ್ಲನ್ನು ತಿಕ್ಕಾದು ಮೋಲ್ನ ಐದು ಸಾವಿರದ ಸೀರೆಗೆ ಒಂಜಿ ಸಾವಿರದ ಬಿಲ್ಲನ್ನು ತಿಕ್ಕಾದು ಇಲ್ಲಡೆ ಕೊನದು ಮಾಮಿಡ ಬಂಡಾರ್ ಮಾಮಿ ದೀಪಾವಳಿಗೆ ಸೀರೆ ಪತ್ತೊಂದು ಬೈದೆ ತುಲೆ ಈರೆಗೆ ಐದು ಸಾವಿರದ ಸೀರೆ ಪತ್ತೊಂದು ಬೈದೆ ಬಂಡಾಲ್ ನಿಜವಾದ ಒಂಜಿ ಸಾವಿರದ ಸೀರೆ ಮಾಲ್ನ ಐದು ಸಾವಿರದ ತುಲೆ ಅಂಕ್ ಬೊಡ್ಚಿ ಎಂಕ್ ಒಂಜಿ ಸಾವಿರದ ಸೀರೆ ಬತ್ತಾ ಇದೆ ನಿಂತೋ ಜಪ್ಪಾಯ. ಮಾಮಿ ಬಂಡೇರು ಮಗ ಯಾನ ಪರಬ್ಬು ಎಲ್ಪತ್ತೈದು ವರ್ಷ ಆತಲು ಎಂಕ್ ನಾನು ಐದು ಸಾವಿರದ ಸೀರೆ ಪತ್ತೊಂದು ಓಡೆ ಪೋಯರೆಂಡು ಇಂದ ಒಂದು ಸೀರೆ ನಿಕ್ಕುಪ್ಪಾಡು ಅವು ಹೆಂಗ್ ಕೊರು ಬಂದು ಬಂಡಲ್ಲ ಅರೆಗೆ ಐದು ಸಾವಿರದ ಬೊಲೆ ಒಂದ್ ಸಾವಿರ. ಕರ್ಮ ಏಪಲ ಅಂಚೆನೆ ಕರ್ಮ ರಿಟರ್ನ್ಸ್ ನಮ್ಮ ಪಿರದಿಕ್ಕು ನಂಗೆ ಆಯ್ನ ಅವರ ಎಡ್ಡೆ ಕೆಲಸ ಮಲ್ಪನ ಕೆಲಸ ಮಲ್ಪಡು ಉನ್ನೇನು ಪೂರ ನಮ್ಮ ಒಂಜಿ ಕಾಲು ಗುರುಕುಲ ಮಾದರಿದ ಶಿಕ್ಷಣ ವ್ಯವಸ್ಥೆ ಮಲ್ತೊಂದಿತ್ತು.
ಏಪ ನಮ್ಮ ಗುರುಕುಲ ಮಾದರಿದ ಶಿಕ್ಷಣ ವ್ಯವಸ್ಥೆ ಹಾಳಾಂಡ ಆ ನೀಡ್ ಬೊಕ್ಕ ನಮಕ್ ತೊಂದರೆ ಬರಿಯರ ಶುರುವಾಣ. ಒಂಜಿ ನಮ್ಮ ಈ ಹಿಂದೂ ಸಂಸ್ಕೃತಿಗೆ ಮಲ್ಲ ತೊಂದರೆ ಆಯಿನಂಚೆತ್ತಿನ ಗುರುಕುಲ ಮಾದರಿದ ಶಿಕ್ಷಣ ವ್ಯವಸ್ಥೆ ಬೊಕ್ಕ ಒಂಜಿ ಅವಿಭಕ್ತ ಕುಟುಂಬ ಪೋಯಿನಂಚಿತ್ತಿ ನಾವು. ನಮ್ಮ ಮುಂದೆ ಅಜ್ಜಿಯರು ನಮ್ಮ ಅಜ್ಜಿ ಅಗುಲ್ ಕಲ್ಪ ಒಂದಿತ್ತೇರು ನನಗೆ ಇನಿ ಉಂಡ ಅಜ್ಜಿ ಉಂಡ ದಾಲ ನಮಕಿತ ಏರು ಸಂಸ್ಕೃತಿನ ಕೊರ್ಪಿನಾಗುಲು ಪೂರ ಈ ಟಿವಿ ಸೀರಿಯಲ್ ಆ ಪೂರ ನಮ್ಮ ಸಂಸ್ಕೃತಿನ ತೂಲೆ ಆ ಟಿವಿ ಸೀರಿಯಲ್ ತೂಲೆ ಪ್ರತಿ ಟಿವಿ ಸೀರಿಯಲ್ ನಮ್ಮನ ಸಂಸ್ಕೃತಿ ಹಾಳು ಮಲ್ಪನಂಚಿತ್ತಿನ ವ್ಯವಸ್ಥೆ. ಐಟ ಟಿವಿ ಸೀರಿಯಲ್ ತುಲೆ ಏರೆ ಗಾಂಡಲ ಒರಿಯಾಗ ಒಂಜಿ ಬುಡೆದಿ ಒಂಜಿ ಕಣ್ಣನೆಂಡ ತುಲೆ ಸೀರಿಯಲ್ ಮುಗಿನ ಮೂಜಿ ಮೂಜಿ ಬುಡೆದಿ ಅಲ್ಲ ಮೂಜಿ ಮೂಜಿ ಕಂಡನೆ ಅಲ್ಲ. ಒಂದು ದೇವನ ನಮ್ಮನ ಸಂಸ್ಕೃತಿ ನಾಶ ಮಲ್ಪುಂಡು ತುಲೆ. ಮಾಮಿ ಮರ್ಮಲಿಗೆ ಸೇಯಪ್ಪ ಕೊರ್ಪಿನಿ, ಮರ್ಮಲ್ ಮಾಮಿಗೆ ಸೇಯಪ್ಪ ಕೊರ್ಪಿನಿ ಇಂದ ಮಂಡೆ ಖರ್ಚು ಉಂಟು. ಆ ಈಸ ನಾಡಿಯರೆ ಒಂಜಿ ತಿಂಗೋಲು, ಈಸತ್ತ ಬೂಚಿದೆಪ್ಪರೆ ಒಂಜಿ ತಿಂಗೋಲು, ಈಸ ಕಲಪರೆ ಒಂಜಿ ತಿಂಗೋಲು, ವಿಸ ಕೊರಿಯರೆ ಒಂಜಿ ತಿಂಗೋಲು, ಮೋಲ್ ಸೈನಾಗ ಒಂಜಿ ವರ್ಷ ಆಪುಂಡು. ಉದೇ ನಮ್ಮ ಒಂದಿಪ್ಪ ಆ ಸಂಸ್ಕೃತಿ ನಂಗೆ ಏರು ಪಟ್ಟೊಂದು ತೇರು ಬಂದಾಗ ಗುರುಕುಲ ಮಾದರಿದ ಶಿಕ್ಷಣ ವ್ಯವಸ್ಥೆ. ಆ ಗುರುಕುಲ ಮಾದರಿ ಶಿಕ್ಷಣ ವ್ಯವಸ್ಥೆ ಪೋಯಿ ಬೊಕ್ಕ ಒಂತಾಂಡಲ ನಮ್ಮ ಸಂಸ್ಕೃತಿನಿ ದೆರ್ದಿನಿ ಕನ್ನಡ ಶಾಲೆ, ನಮ್ಮ ಗೌರ್ಮೆಂಟ್ ಶಾಲೆ. ಮಂಡ ಮಂಡವೇ ಬೆಚ್ಚಾನಗ ಬೇಜಾರಾನಗ ಜೀವನೋಡು ಏರ್ಲ ಇಜ್ಜೇರನ್ನಾನಗ ದಾಲ ಮಂಡೆ ವೆಚ್ಚ ಮಲ್ಪೋರ್ಚಿ ನಿಗುಲ್ ದಾದ ಮಲ್ಪೋಡು ಪನ್ನಾಗ ರಾಮನಾಮ ಕೃಷ್ಣ ನಾಮಗು ಶರಣಾಲೆ, ಭಗವದ್ಗೀತೆಗೆ ಶರಣಾಲೆ. ಇತ್ಯಾತಾರ್ ಪಂಡೇರ್ ಭಗವದ್ಗೀತೆಗೆ ಶರಣಾವಡು. ಭಗವದ್ಗೀತೆ ಪನ್ಪುಂಡಾದ ಪನ್ನಾಗ ಸತತಂ ಕೀರ್ತಯಂತೋ ಮಾ ಯತಂತ್ಯ ದೃಢವ್ರತಾಃ ನಮಸ್ತಂತ್ಯಶ್ಚ ಮಾಂ ಭಕ್ತ ನಿತ್ಯಯುಕ್ತ ಉಪಾಸತೆ ಪನ್ಪುಂಡು. ಕೃಷ್ಣ ಗೀತೆ ಪನ್ಪೆ, ಅರ್ಜುನೆ ಪನ್ಪೆ, ದೇವರೇ ಎಂಕ ನೀನನ್ನು ಒಲಿಸವಡು ಏನ್ ದಾದ ಮಲ್ಪೋಡು, ಮಲ್ಲ ಯಜ್ಞ ಮಲ್ಪೋಡ ಯಾಗ ಮಲ್ಪೋಡ ದಾದ ಮಲ್ಪೋಡು. ಕೃಷ್ಣೆ ಪನ್ಪೆ ದಾಲ ಮಲ್ಲ ಯಜ್ಞ ಯಾಗ ಮಲ್ಪೋಡ್ಚಿ ಈ ದಾದ ಸತತಂ ಕೀರ್ತಯಂತೋ ಮಾ ಯಥಂತ್ಯತ ದೃಢವ್ರತಾಃ ಪನ್ಪೆ. ಕೃಷ್ಣೆ ಪನ್ಪೆ ಈ ಸತತವಾದ ಎನ್ನ ಜಪ ಮಲ್ಪಲ. ದೇವೇರು ಉಳ್ಳೆರಜ್ಜ ಬೇತೆ ಪ್ರಶ್ನೆ. ಒರಿ ಅಮೇರಿಕೋಡು ಒರಿ ಒಂಜಿ ಒಂಜರ ಗಂಟೆ ಬಾಸನ ಮಲ್ತೆಗೆ ದೇವರೇ ಇಜ್ಜೇರು ನಾಸ್ತಿಕೆ ಮಾತೆರೆಗಳ ಕನ್ಫರ್ಮ್ ಅನ್ಗೆ ದೇವರಿಜ್ಜೇರು ತೀರ್ಥ ಜತ್ತೊಂದು ಮನ್ನ ಒರಿ ಕೇಂಡೆಗೆ ಈ ರಡ್ಡು ಗಂಟೆ ಬುಡಂದೆ ಬಾಸನ ಮಲ್ತಾರ ಮಾರ ಈ ತಾಕತ್ತೀರಿ ಒಲ್ತು ಬತ್ತು ಮನಗ ಒಬ್ಬರ ಮಿತ್ತಾಯನ ಮಾರ ಅಂಡೇಗೆ.
ಇವುದೋ ಇಲ್ಲವೋ ತಿಳಿಯಗೊಡದೊಂದು ವಸ್ತು ನಿಜ ಪನ್ಪೇರು ಮಂಕುತಿಮ್ಮನ ಕಗ್ಗಡು ಡಿ ವಿ ಜಿ. ಉಂಡಾಯ್ತೆ ಒಂಜಿ ಶಕ್ತಿ ಉಂಡು ಪನ್ಪಿನ ಪಾತೆರೊಂದು ಪನ್ಪೇರು, ಅವು ಮುಖ್ಯ. ಅಂಚ ಐಕ್ ನಮ್ಮ ಜಪ ಮಲ್ಪೋಡು. ವಾದಿರಾಜ ಸ್ವಾಮಿಲು ಒಂಜಿ ಕರೆಕ್ಟ್ ಪನ್ಪೇರು. ವಾದಿರಾಜ ಸ್ವಾಮಿಲು ನೂತಿರುವ ವರ್ಷ ಬದುಕು ದಿನ ಆಟವರಿಗೆ ಹೋದಕ್ಕೇನ್ವೆ ಈ ನೂತಿರುವ ವರ್ಷ ಬದುಕುದಾರ ಮಾರ್ರೆ ಭಕ್ತಿ ಭಜನೆ ಮಂಡದು ಓಲ್ಲ ಎಲ್ಲ ಮಿನಿ ದೇವರಿಜ್ಜರ್ದ ಅವಸ್ಥೆ ಮಾರ್ರೆ ಇರ್ನ ಮಂಡೇರಿ. ಆತನಗ ವಾದಿರಾಜ ಸ್ವಾಮಿ ಪನ್ಪೇರು ತುಲ ದೇವರಿತ್ತೆರಡ ಯಾನ್ ಗೆಂದುವೆ ಈ ಸೋತ ದೇವನ ಈ ಭಕ್ತಿ ಮಲ್ದಿಜ ಓಲ್ಲ ದೇವರಿಜ್ಜೆಡಲ ಯಾನೇ ಗೆಂದುನು ದೇವನ ಏರೆಗ್ಲ ಉಪದ್ರ ಮಲ್ದಿಜಿ ಏರೆಗ್ಲ ಅನ್ಯಾಯ ಮಲ್ದಿಜಿ ನೆಮ್ಮದಿ ಜೀವನ ಮಲ್ದೆ ಬೊಕ್ಕಲ ಯಾನೇ ಗೆಂದು ಮಂಡೆ ನೆಟ್ಟು ನಂಬಿ ಕೆಟ್ಟವರಿಲ್ಲವೋ ಶ್ರೀಹರಿಯ ಪನ್ಪಿನ ಪಾತೆರನ್ ಬಂತೇರು. ದೇವರೇ ನಂಬುದೇರ್ಲ ಆಲಾತ ಜೀವನ ಜೀವನೋಡು ಜೋಕುಲೆಗ್ ಎಡ್ಡೆ ಸಂಸ್ಕಾರ ಕೊರ್ಲೆ. ಇನಿ ಜೋಕುಲ್ ತುಲೆ ರಡ್ಡ್ ರಡ್ಡು ಮಾರ್ಕ್ ಮೂಜಿ ಮಾರ್ಕ್ ಕಮ್ಮಿ ಆನಂದ ಸುಸೈಡ್ ಮಂತೊಂದುಲ್ಲ. ಇನಿ ಸುಸೈಡ್ ಪರ್ಸೆಂಟೇಜ್ ಜಾಸ್ತಿ ಆವೊಂದುಂಡು. ಜೋಕುಲ್ ರಡ್ನೇ ಕ್ಲಾಸ್ ಜೋಕುಲೆಗ್ ಡಿಪ್ರೆಷನ್ ದುಂಬು ಇತ್ತು ನಂದು ಡಿಪ್ರೆಷನ್. ಮರಣಂಜಿ ರಡ್ನೇ ಕ್ಲಾಸ್ the ಬಾಲೆ ಪನ್ಪುಣ್ಗೆ ರಡ್ನೇ ಕ್ಲಾಸ್ the ಬಾಲೆ ಎಂಕ್ ಸಾಲೆ ಬೊಡ್ಚಿ ಟೆನ್ಷನ್ ಆಪುಣಿ ಯಾನ್ ಬೇಲೆ ಬೋಪೆ ಅನ್ಮಾಡು. ಆತನಗ ಕೇಂಡಿರಿಗೆ ರಡ್ನೇ ಕ್ಲಾಸ್ the ಬಾಲೆ ಮರ ಈ ಬೇಲೆ ಗೋಡೆ ಪೋಪ ಬನ್ನ ಗಾಯ ಪಂಡೆ ಏನು ಕೆ ಜಿ ಕ್ಲಾಸ್ ತಗಲಿ ಪಾಠ ಮಲ್ಪೆ ಪನ್ಪುಂಗೆ ಅಡೆ ಮುಟ್ಟದ ಪರಿಸ್ಥಿತಿ ಆತನಿತ್ತೆ. ಎಲ್ಲೆ ಜೋಕ್ಲೆಗ್ ಡಿಪ್ರೆಷನ್ ಉದಯಪುರ ಡಿಪ್ರೆಷನ್ ದೆಪ್ಪೋಡು ನಂಡ ರಾಮನಾಮ ಕೃಷ್ಣನಾಮ ಪೂರ ಡಿಪ್ರೆಷನ್ ದೆಪ್ಪು ನಂಗೆ ಎಂಕ್ ನಿಗಲ್ನ ಇರಲ ಪರಿಚಯ ಇಜ್ಜಿ. And each soul is potentially divine, our aim is to manifest the divinity ಬಂತೇರು ಸ್ವಾಮಿ ವಿವೇಕಾನಂದೇರ್. ನಮ್ಮ ಮಾತೆಲ್ಲ ಆತ್ಮಗೆ ಆತ್ಮವತ್ ಸರ್ವಭೂತಾನಿ ಬಂದು ಈಚಾರ್ ನಮ್ಮ ಮಾತಲ ಒಂಜಿ ಆತ್ಮಗೆ ಅಂಚ ನಮ್ಮ ಮಾತೆಲ್ಲ ಒಂಜಿ ಮನ್ಪಿನ ಪಾತೆರಡು ಪಣದು ಏನು ಏಪಲೆತ್ತಿನಲ್ಲ ನಿಗಲ್ನೊಟ್ಟು ಉಲ್ಲೆ. ಕೇವಲ ಈ ದೈವ ದೇವಸ್ಥಾನನು ಕೇವಲ ಧಾರ್ಮಿಕ ಮಾತ್ರ ಸೀಮಿತ ದೀವೋರ್ಚಿ ದಾದನಲ ಚಿಲ್ಲರಿ ಕಾಸು ಒರಿನ ನಂಡ ಎಲ್ಲ ಪಾಪದ ಜೋಕುಲೆಗ್ ವಿದ್ಯೆ ಇಜ್ಜಿಂದ ಆಗಲೆ ಚಡ್ಡಿ ಎತ್ಕೊರ್ಲೆ ಅಗಲೆ ಫೀಸು ಕೊರ್ಲೆ ಏರ್ಲ ಪಾಪದ ಅಗಲಿಗೆ ಬಡವು ಕೊರ್ಲೆ ಅವು ಮುಖ್ಯ. ಕೇವಲ ನಮ್ಮ ಭಕ್ತಿ ಭಜನೆ ಬಂದಾಗ ಗಂಟೆ ಆಡವನು ಆತ ನನ್ನ ಮನಿ ಬೊಟ್ಟುನು ಜಾಗಂಟೆ ಬೊಟ್ಟುನೆ ಟತ್ತು ಒರಿ ಮೆಡ್ರಾಸ್ತ ಪೂಸಲಾಲ್ ನಾಯನಾರ್ ಪನ್ಪಿನ ಮಹಾತ್ಮೆ ಪನ್ಪೇರು ನಮ್ಮ ದೇವರಿಗೆ ಕೊರ್ನಿ ನೈವೇದ್ಯ ಅವು ದೇವರಿಗೆ ಮುಟ್ಟುನ ಇಜ್ಜ ಅಂದು ಗೊತ್ತುಜ್ಜಿಗೆ. ಆಂಡ ನಮ್ಮ ಬಡವ ಕೊರ್ನಿ ಅಂಚಿತ್ತಿನ ಒಂಜಿ ಎಂಚಿನ ನುಪ್ಪುಂಡ ಅವು ನೂದೆಟ್ಟು ನೂದು ದೇವರಿಗೆ ಪೋಪುಂಡು ಒಂದು ಪನ್ಪಿನ ಪಾತೆರನ್ನು ಪನ್ಪೇರು. ಅಂಚ ಬಡವೆರ್ನ ಮೂಲಕ ದೇವರೇನ್ ತೂಪಿನ ಅಂಚಿತ್ತಿನ ಬಡವರಿಗೆ ಸೇವೆ ಮಲ್ಪುನ ಮೂಲಕ ದೇವರಿಗೆ ದೇವರೇನ್ ತೂಪಿನ ಕೆಲಸ ಮಲ್ಪ್ಲೆ, ಸಮಾಜ ಸೇವೆ ಮಲ್ಪ್ಲೆ. ಕೇವಲ ಈತ ಭಕ್ತಿ ಭಜನೆ ಮಾತ್ರ ಪಾಪದ ಜೋಕ್ಲೆಗ್ ಸಹಾಯ ಮಲ್ಪ್ಲೆ. ಓಲನಲ ಪಾಪದ ಕನನೆ ಸೈದಿನ ಪೊಂಜೋ ಇತ್ತಿನಾಗಲೆ ಬಂಜಿಗಿಜ್ಜಿಂದಂಡ ಕುಂಟುಜ್ಜಿಂದಂಡ ಕೊರ್ಲೆ. ಇನಿ ಎತೋ ಜೋಕ್ಲೆಗ್ ಗೌರ್ಮೆಂಟ್ ಶಾಲೆದ ಜೋಕ್ಲೆಗ್ ಪಾಪದ ಜೋಕ್ಲೆಗ್ ಪೊನ್ನುಲೆಗ್ ಪಾಡಿಯರೆ ಚಡ್ಡಿ ಇಜ್ಜಿ ಆತ್ ಬಂಗ ಉಂಡು ಕೆಲವರೆಗ್ ಮಸ್ತ್ ಕುಂಟು ಉಜ್ಜಿ.
ಅಗಲೆ ನಾಡು ಪತ್ತದು ಅಕಲ್ನ ಏರೆಗೆ ಅರ್ಹ ವ್ಯಕ್ತಿ ಇಲ್ಲೇರ ಅಗಲಿಗೆ ಸೇವೆ ಮಲ್ಪ್ಲೆ. ಅವು ನಿಜವಾದಲ ನಮ್ಮ ಈರುವಾರು ಉಲ್ಲಕ್ಕಲಿಗೆ ಖುಷಿ ಆಪುಂಡು. ಈ ಕ್ಷೇತ್ರ ಅರಿಪಾಡಿ ಈ ಸಮಾಜ ಸೇವೆಗೆ ನೀವು ದುಂಪ ಎರಡ ನನೊಂಜಿ ದಿನ ಈ ಈರುವಾರು ಉಲ್ಲಾಗಲಿ ಇಡೀ ಕಾಸರಗೋಡತ್ತು ಕರ್ನಾಟಕಡತ್ತು ಇಡೀ ನಂಬರ್ ಒನ್ ಆಪುಂಡು ಪನ್ಪಿನ ಪಾತೆರನ್ ಪಂದೆನ್ನ ಪಾತೆರನು ಕೃಷ್ಣಾರ್ಪಣ ಕೃಷ್ಣಾರ್ಪಣ ವಸ್ತು.